ಓಂ ಪರಾಶಕ್ತೈ ನಮಃ. ಆತ್ಮೀಯರಿಗೆ ಶುಭಾಶೀರ್ವಾದಪೂರ್ವಕ ಪ್ರಣಾಮಗಳು. ಹಿಂದಿನ ಎಪಿಸೋಡ್ನೊಳಗೆ ಅನೇಕ ಮುದ್ರೆಗಳ ಬಗೆಗೆ ಹೇಳಿದ್ದೀನಿ. ಈ ಮುದ್ರೆಗಳು ಯಾಕೆ ಅಷ್ಟೊಂದು ಮಹತ್ವ ಪಡ್ಕೊಂಡವು ಅನ್ನೋದನ್ನು ಪ್ರಾಯೋಗಿಕವಾಗಿ ನಿಮಗೆ ತಿಳಿಸ್ತಕ್ಕಂಥ ಒಂದು ವಾಂಛೆ ನನ್ನಲ್ಲಿ ಬಂದಿದೆ. ಈಗ ನಾನು ಹೇಳ್ತಾ ಇರೋದು ನ್ಯೂರೋ ಕಿನಿಸಿಯಾಲಜಿಕಲ್ ಯೋಗಿಕ್ ಮೂಮೆಂಟ್ಸ್ ಅಂತ ತಿಳ್ಕೊಂಡು. Neuro kinesiological yogic movements. Kinesiology ಅಂದರೆ ಅಂಗಚಲನಾ ಶಾಸ್ತ್ರ ಅಂತ ಹೇಳ್ತಾರೆ. ಅಂಗಚಲನೆ, ವಿವಿಧ ಅಂಗಗಳನ್ನು ಈ ಯೋಗದೊಳಗೆ ವಿವಿಧ ಅಂಗಗಳ ಚಲನೆಯನ್ನು ಮಾಡ್ತೀವಿ. ಅದಕ್ಕೆ ಅದು ಒಂದು ಹೊಸ ಟಚ್ ಕೊಟ್ಟಿದ್ದಾರೆ. ದೈಚಿ ಅಂತ ತಿಳ್ಕೊಂಡು ಹೊಸ ಟಚ್ಚು, ಮತ್ತೊಂದು ಕಿನಿಸಿಯಾಲಜಿ ಅನ್ನೋದು ಮತ್ತೊಂದು ಟಚ್ ಕೊಟ್ಟಿದ್ದಾರೆ ಯೋಗಕ್ಕೆ. ಯಾಕಂದರೆ ಹೊಸ ಹೊಸ ಆವಿಷ್ಕಾರಗಳೆಲ್ಲ ಅಪ್ಡೇಷನ್ ಆಗ್ತಾ ಇದೆ. ಸೊ ಇವತ್ತಿಗೆ ನಾನು ಇವತ್ತು ಏನು ಹೇಳ್ತಾ ಹೊರಟಿದ್ದೀನಿ ಅದು ನಿಮ್ಗೆ ಭಾಳ ಅವಶ್ಯಕ ಅದು. ಯಾತಕ್ಕಪ್ಪ ಅಂದ್ರೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಬೇಕಾಗಿಯೋ ಬೇಡಾಗಿಯೋ ನಮಗೆ ಮೊಬೈಲ್ ಎಂಬ ಎರಡನೇ ಹೆಂಡತಿ ಗಂಟು ಬಿದ್ದಾಳ, ಎರಡನೇ ಗಂಡ ಗಂಟು ಬಿದ್ದಾನ. ಇದನ್ನು ಬಿಟ್ಟು ಇರಲಿಕ್ಕೆ ಆಗ್ತಾನೇ ಇಲ್ಲ, ಆಗೋದೂ ಇಲ್ಲ. ಇದೇ ಮಹಾಮಾಯಿ, ಪರಮಾತ್ಮ ಸೃಷ್ಟಿಸಿದ ಮಹಾಮಾಯಿ ಮೊಬೈಲ್. ನಮ್ಮ ಸಕಲ ಸುಖ ಮತ್ತು ದುಃಖಕ್ಕೆ ಇದೇ ಕಾರಣ ಆಗಿದೆ ರೀ. ಇಲ್ಲಿ ಬರ್ತಕ್ಕಂಥ ನಮ್ಮ ಜೀವನಕ್ಕೆ ಬೇಕಾದಂಥ ಕೆಲವು ಅಂಶಗಳನ್ನು ನಾವು ತೆಗೆದುಕೊಂಡು ನಮ್ಮ ಬದುಕನ್ನು ಹಸನು ಮಾಡ್ಕೋಬೋದು. ಒಂದು ನಮಗೆ ಬೇಡಾಗಿದ್ದನ್ನೆಲ್ಲ ನೋಡಿಕೊಂಡು ತಲೆಯೊಳಗೆ ಹೊಲಸು ತುಂಬಿಕೊಂಡು ಸತ್ಯಾನಾಶ ಆಗೋದು ಕೂಡ ಮೊಬೈಲ್ನಿಂದಲೇ ಆಗಿದೆ. ಅದು ಏನೇ ಮಾಡಲಿ, ಬಟ್ ಕಣ್ಣುಗಳ ಮೂಲಕ ನೋಡಿ ನಾವು ಕೆಡ್ತಾ ಇದ್ದೀವಿ, ಕೈಗಳ ಮೂಲಕ ಬಟನ್ ಒತ್ತೀವಿ ನಾವು, ಇದನ್ನು ಒತ್ತೀವಲ್ಲ, ಲ್ಯಾಪ್ಟಾಪು, ಫೋನು, ಇವನ್ನೆಲ್ಲ ಒತ್ತಿ ಬಟನ್ಗಳನ್ನ ಆಡಿಸಿ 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 ಅವು ಎಷ್ಟು ಅಡಿಕ್ಟ್ ಆಗ್ಯಾವಪ್ಪ ಅಂತಂದ್ರೆ ರಾತ್ರಿ ಮಕ್ಕೊಂಡಾಗಲೂ ಕೂಡ ಹಿಂಗೆ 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 ಕಂಪನ ಆಗ್ತಿರ್ತದೆ, ಮೂಮೆಂಟ್ ಆಗ್ತಿರ್ತದೆ, ನಮ್ಗೆ ಗೊತ್ತಿಲ್ಲದಂಗೆ. ಇನ್ನೊಂದು ದಿವಸದಾಗ ಪಾರ್ಕಿನ್ಸನ್ ಬಂದಾಗ ಹೆಂಗೆ ಹೆಂಗೆ ಮಾಡ್ತೀವಲ್ಲ ಹಂಗೆ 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 ಕೈಗಳು ಆಗೋದು ಮಾತ್ರ ಗ್ಯಾರಂಟಿ ಅದು. ಆದ ಕಾರಣ ಈ ನ್ಯೂರೋ ಕಿನಿಸಿಯಾಲಜಿಕಲ್ ಮೂಮೆಂಟ್ನೊಳಗೆ ಒಂದು ಸುಮಾರು ಅನೇಕ ಮೂಮೆಂಟ್ ಬರ್ತಾವೆ. ನನಗೆ ಈ ಮೂಮೆಂಟ್ ಏನದಲ್ಲ ಭಾಳ ಹಿಡಿಸದ, ವೆರಿ ಸಿಂಪಲ್ ಅದ, ಮತ್ತು ನಿಮ್ಗೆ ಗೊತ್ತಿರೋದು ಅದ ಆ್ಯಕ್ಚುಲಿ. ಯಾಕಂದ್ರೆ ಇವತ್ತು ಯಾರಿಗೂ ಏನೂ ಗೊತ್ತಿರೋದು ವಿದ್ಯೆ ಉಳಿದೇ ಇಲ್ಲ ಇವತ್ತು.
ಮೊಬೈಲ್ ಎಂಬ ಮಾಯಾಂಗಣಿ ಎಲ್ಲವನ್ನು ಕೊಟ್ಟು ಬಿಟ್ಟದ. ನಾನು ಹೇಳೋದು ನಿಮ್ಗೆ ಗೊತ್ತಿದ್ರು ಕೂಡ ಅದನ್ನು ಹೊಸದಾಗಿ ತೆಗೆದುಕೊಳ್ಳ್ರಿ. ಗುರೂಜಿಯವರು ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಂಡು ಏನು ಮಾಡೋದಪ್ಪ, ಕೈಗಳನ್ನು ಹಿಂಗೆ ಮಾಡ್ಕೊಳ್ಳಿ. ಈಗ ನನ್ನೊಂದಿಗೆ ಮಾಡಿದಂಥ ಭಾಳ ಬೆಸ್ಟ್ ರೀ. ಸುಮ್ಮನೆ ನೋಡಿದರೆ ಏನು ಅರ್ಥ ಬರ್ತದೆ, ನೋಡಿದರೆ ಏನು ಬರ್ತದೆ ನಿಮ್ಗೆ? ನೀವು ಇಷ್ಟು ಕೈ ಮಾಡಿ ಬೇಕಾದಾಗ ಮಾಡ್ಬೋದು. ಉಂಡಾಗ, ಮಲಗದೆ, ಯಾವಾಗ ಮಲ್ಕೊಂಡಿಲ್ಲ ಅದೇ ಬಿಟ್ಟು ಎದ್ದಾಗ ಬೇಕಾದ ಇದು ನಾನು ನೋಡ್ತಾ ನೋಡ್ತಾ ಮಾಡಿ ಬೇಕಾರೆ ಕೈಗಳನ್ನು ಹಿಂಗೆ ಮಾಡಿರಿ. ಸುಮ್ಮನೆ ವೆರಿ ಸಿಂಪಲ್. ಕೈಗಳನ್ನು ಎರಡು ಬೆರಳುಗಳನ್ನು ಹಿಂಗೆ ಮಾಡ್ಕೊಳ್ಳಿ, ಇಷ್ಟೇ ಒತ್ತಿರಿ, ಇದಿಷ್ಟೇ ಒತ್ತಾ ಹೋಗಿ. ಎರಡನೇದು ಎಷ್ಟು ಮಾಡಬೇಕು? ಐದೈದು ಸಲ ತೋರ್ಬೆರಳು ಒತ್ತಬೇಕು. ಇದನ್ನು ಇಲ್ಲಿ ಒಯ್ದು ಇದು ಟಚ್ ಮಾಡಬೇಕು, ಸಾವಕಾಶ ಒತ್ತಬೇಕು. ನೋಡಿಬೇಕು, ಈಗ ಹೀಗೆ ಒತ್ತಾ ಇರಬೇಕಾದ್ರೆ ಈಗ ನೋಡಿ, ಮೂತ ಮಧ್ಯಮ ಬೆರಳು ಒತ್ತಾ ಇದ್ರಿ. 5 ಸಲ ಹಿಂಗೆ ಒತ್ತಿರಿ, ಜೋರಾಗಿ ಒತ್ತಿರಿ, ಜೋರಾಗಿ ಒತ್ತಿರಿ. ಹಿಂಗೆ ಒತ್ತಿದಾಗ ಈ ನರಗಳನ್ನು ನೋಡ್ಕೊಳ್ಳಿ. ಇದು ನರಗಳು ಸ್ವಿಚ್ ಗೇರ್ ಇದ್ದಂಗೆ ಅವಲ್ಲ. ಒಂದು ಗಾಡಿಗೆ ಹೆಂಗೆ ಗೇರ್ ಹಾಕಿದಾಗ ಬೇರೆ ಬೇರೆ ವೇಗವನ್ನು ತಗೊಂತದ, ಹಾಗೆ ಈ ಗೇರ್ ಹಾಕಿ ನಾವು ಪ್ರಾಣಾಯಾಮ ಮಾಡಿದಾಗ ಅದು ಬೇರೆ ಬೇರೆ ಭಾಗಗಳಿಗೆ ಮುಟ್ತದೆ. ಮುಂದೆ ನಾನು ಮುದ್ರೆಗಳೊಂದಿಗೆ ಪ್ರಾಣಾಯಾಮ ಸಾಧನೆ ಹೇಗೆ ಮಾಡೋದು ಅಂತ ಹೇಳು ಮುಂದೆ ಎಲ್ಲ ಡಿಟೇಲಾಗಿ ಹೇಳ್ತೀನಂತೆ. ಯಾಕಂದರೆ ಒಂದೊಂದು ಮುದ್ರೆ ಮಾಡಿದಾಗ ನಮ್ಮ ಪ್ರಾಣಶಕ್ತಿಯನ್ನು ಬೇರೆ ಬೇರೆ ದೇಹದ ಬೇರೆ ಬೇರೆ ಭಾಗಗಳಿಗೆ ಕಲಿಸ್ತಕ್ಕಂಥ ತಂತ್ರವನ್ನು ಮುದ್ರಾದೊಂದಿಗೆ ಪ್ರಾಣಾಯಾಮ ವಿಧಾನ ಅಂತ ತಿಳ್ಕೊಂಡು ಮುಂದೆ ಹೇಳೋನಿದ್ದೆ ನಾನು ಆ್ಯಕ್ಚುಲಿ. ಸೊ ಸದ್ಯಕ್ಕೆ ಕೈಗಳನ್ನು ಹೀಗೆ ಮಾಡಿಕೊಂಡು 5 ಸಲ ಇದನ್ನು, 5 ಸಲ ಇದನ್ನು, ಇದನ್ನು 5 ಸಲ, ಇದನ್ನು 5 ಸಲ, ಇದನ್ನು 5 ಸಲ ಹೀಗೆ ಮಾಡ್ತಾ ಹೋಗಿ. ಆಮೇಲೆ ಮುಂದೆ ಇದನ್ನು ಫಾಸ್ಟ್ ಮಾಡ್ತಾ ಹೋಗಿ. ಹೀಗೆ ಮಾಡ್ತಾ ಇರ್ಬೇಕಾದ್ರೆ ನೋಡಿಬೇಕ್ರಿ, ಇವೆಲ್ಲ ನರ ಸ್ನಾಯುಗಳು ಎಲ್ಲೆಲ್ಲೋ ಎಲ್ಲೆಲ್ಲೋ ಕನೆಕ್ಷನ್ ಗೊತ್ತಾವೆ ಆ್ಯಕ್ಚುಲಿ. ಆಮೇಲೆ ಇದೆಲ್ಲ ಆದಮೇಲೆ ಜಾಸ್ತಿ ನೋಡಿ, ಹೀಗೆ ಹೀಗೆ 1 2 1 2 1 2 1 ಸಾರಿ 1 2, ಹೌದಾ? ಹೀಗೆ. ಮತ್ತು ಮೂರನೇದ್ದು, ಒಂದನೇದ್ದು ಹಂತ ಏನಪ್ಪ ಅಂತಂದ್ರೆ ಇದು ಆಯಿತಾ. ಎರಡನೇ ಹಂತ ಏನಪ್ಪ ಅಂತಂದ್ರೆ ಇದು ಆಯಿತಾ. ಆಮೇಲೆ ಮೂರನೇ ಹಂತ ಇದು ಒತ್ತಾ ಇರಬೇಕು. ಮತ್ತು ರಿವರ್ಸ್ ಮಾಡಿರಿ. ಮೂರನೇ ಹಂತ ಇದು ಆತೆಲ್ಲ, ಮತ್ತು ರಿವರ್ಸ್ ಮಾಡಿರಿ.
ಜೋರಾಗಿ ಮಾಡಿರಿ, ಸ್ವಲ್ಪ ಶಕ್ತಿಯನ್ನು ಕೊಟ್ಟು ಮಾಡಿರಿ. ಒಂದೊಂದು ಬೆರಳನ್ನು ಮಡಚುವಾಗ ಶಕ್ತಿ ಕೊಟ್ಟು ಮಡಚ್ರಿ. ಹೌದಾ? ಆಮೇಲೆ ಮತ್ತೊಮ್ಮೆ ಲಾಸ್ಟಿಗೆ 5 ಸಲ. ಇದು ಮಾಡ್ತಿರ್ಬೇಕಾದ್ರೆ ಖಂಡಿತವಾಗಿಯೂ ನಿಮಗೆ 100ಕ್ಕೆ 110ರಷ್ಟು ಅನುಭವ ಬರ್ತದೆ. ಈ ಥರ ಮಾಡ್ತಾ ಇರ್ಬೇಕು. ಅದೇ ಬರೀ ನೋಡಬೇಡ್ರಿ, ಇದನ್ನು ಅನುಕೂಲ ಮಾಡಿಬಿಡ್ರಿ. ಏನಾಗುತ್ತೆ, ಒಂದು 5 ನಿಮಿಷದೊಳಗೆ ಇವೆಲ್ಲ ಬೆರಳುಗಳು ಮತ್ತು ಮುಂಗಟ್ಟು, ಈ ಮುಂಗಟ್ಟು ಮತ್ತು ಎಲ್ಲ ಸಂವೇದನೆ ಹೋಗೋದು ಸ್ಪಷ್ಟ ಅನುಭವ ಬರ್ತದೆ. ಅಂದರೆ ಒಂದೊಂದು ಬೆರಳು ಮಡಿಸಿದಾಗ ಎಲ್ಲೆಲ್ಲಿ ಸಂವೇದನೆ ಹೋಗ್ತದೆ ಅನ್ನೋದು ಸ್ಪಷ್ಟ ಬರ್ತದೆ. ಮತ್ತು ಇಲ್ಲಿ ಮುದ್ರೆಗಳು ಅನ್ನೋದ್ರ ಏನು? ಮತ್ತೆ ಮತ್ತೆ ಹೇಳಿದೆ ನಾನು. ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ. ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ, ಇವು ಪಂಚಮಹಾಭೂತಗಳು. ಅವನ್ನ ಒಂದೊಂದು ಬೆಳನದು ಕೂಡಿಸ್ಕೊಂತ ಹೋಗುವುದು. ಇದು ಇದು ಕೂಡಿದಾಗ ಅಗ್ನಿ ಮತ್ತು ವಾಯು ಕೂಡ್ತದೆ, ಎರಡು ಕೂಡಿಸೋದು. ಹಿಂಗೆ ಅನೇಕ ಬೆರಳುಗಳ ಸಂಯೋಜನೆ ಸಂಲಗ್ನ ಮಾಡಿಕೊಂಡು ಮುದ್ರೆಗಳನ್ನ ಕ್ರಿಯೇಟ್ ಮಾಡ್ಕೊತೀವಿ. ಸೊ ಏನು ಮಾಡಿ ತೋರಿಸಿದ್ನಲ್ಲ, ಇದಕ್ಕೆ ನ್ಯೂರೋ ಕಿನಿಸಿಯಾಲಜಿ ಯೋಗಿಕ್ ಮೂಮೆಂಟ್ ಅಂತ ಅಲ್ಲಿ ಹೇಳ್ತಾರೆ. ಹೌದಾ? ನ್ಯೂರೋ ಅಂದರೆ ನರಗಳಿಗೆ ಸಂಬಂಧಿಸಿದಂಥ ಅಂಗಚಲನೆ ಇಷ್ಟೇ. ಇಲ್ಲಿ ಅವ್ರು ಹೇಳುವ ಹಾಗೆ ನರಗಳಿಗೆ ಸಂವೇದನೆ ಹೋಗ್ತದೆ. ಇದನ್ನು ಮಾಡಿ ನೋಡ್ರಿ ಇಷ್ಟೇ. ನಾನು ಹೇಳೋದನ್ನು ಕೇಳೋ ಬದಲಿ ನೀವೇ ಮಾಡಿ ನೋಡಿ, ಅದನ್ನು ಅನುಭವಿಸಿ. ನಾ ಪದೇ ಪದೇ ಹೇಳ್ತೀರಲ್ಲ, do it your self ಅಂತ ತಿಳ್ಕೊಂಡು ಮಾಡ್ತೀರಾ? ಖಂಡಿತವಾಗಿಯೂ ಮಾಡಿ. ಕುಂತಾಗ ನಿಂತಾಗ ಇದನ್ನು ಮಾಡ್ತಾಯಿರಿ. ಹೆಚ್ಚು ಹೆಚ್ಚು ಮೊಬೈಲ್ ಬಳಸೋರಾಗಿದ್ದರೆ ಪದೇ ಪದೇ ಮಾಡ್ತಾಯಿರಿ. ಅಂದರೆ ನಿಮ್ಮ ನರಗಳು ಕಂಟ್ರೋಲ್ನಾಗಿರ್ತಾವೆ. ಇಲ್ಲಿಕಂದ್ರೆ ಕೇವಲ ಕೆಲವೇ ದಿವಸದೊಳಗೆ ನಿಮ್ಮ ಸ್ವಾಧೀನ ತಪ್ತದ. ಅವಾಗ ಪಶ್ಚಾತ್ತಾಪ ಪಡಬೇಡ್ರಿ. ಈಗಲೇ ಎಷ್ಟೋ ಜನಕ್ಕೆ ಗ್ಯಾರಂಟಿ ನೋವುಗಳು ಬರ್ತಾಯಿವೆ. ಇದನ್ನು ಮಾಡಿ ನೋಡಬೇಕಾದ್ರೆ ಖಂಡಿತವಾಗಿ 100ಕ್ಕೆ 100ರಷ್ಟು ಇದರ ಪರಿಣಾಮ ಇದೆ. ಬಟ್ ಅವಾಗವಾಗ ಮಾಡ್ತಾ ಇರ್ಬೇಕು. ಸುಮ್ಮನೆ ಕುಂತ ಜಸ್ಟ್ ಇಷ್ಟೇ ರೀ, ಸುಮ್ಮನೆ ಮಾಡಿರಿ. ಇವೆಲ್ಲ ನರಗಳಿಗೆ ವಿಚಿತ್ರ ವಿಚಿತ್ರ ಸಂವೇದನೆಗಳು ಹೋಗೋದು ನಿಮ್ಗೆ ಗೊತ್ತಾಗ್ತದೆ. ವೆರಿ ಸಿಂಪಲ್ ಅದ. ಮಾಡಿ ನೋಡ್ರಿ. ನಿಮಗೆ ಚಲೋ ಅನಿಸಿದ್ರೆ ಕಾಮೆಂಟ್ ಬಾಕ್ಸ್ನ ಹಾಕ್ರಲ್ಲ. ಈಗ ಹಾಕಾಕತ್ತೀರಿ, ಸ್ವಲ್ಪ ಸುಧಾರಿಸ್ಕೊಂಡಿದ್ದೀರಿ. ಮೊದಲು ಬಡ್ಕೋಬೇಕಾಗಿತ್ತು, ಸಬ್ಸ್ಕ್ರೈಬರ್ ಆಗ್ರಪ್ಪ ಅಂತ ಹೇಳಬೇಕಾಗಿತ್ತು, ಕಮೆಂಟ್ ಬಾಕ್ಸ್ನ ಹಾಕ್ರಪ್ಪ ಅಂತ ಹೇಳಬೇಕಾಗಿತ್ತು. ಇತ್ತೀಚೆಗೆ ನೀವು ಭಾಳ ಜಾಣರಾಗಿದ್ದೀರಿ, ನನ್ನ ಮನವಿಗೆ ಸ್ಪಂದಿಸಿದ್ದೀರಿ, ಪ್ರತಿಯೊಬ್ಬರೂ ಕಾಮೆಂಟ್ ಬಾಕ್ಸನ್ನು ಹಾಕ್ತಾಯಿದ್ದೀರಿ, ಸಬ್ಸ್ಕ್ರೈಬರ್ ಹೆಚ್ಚಾಗ್ತಾ ಇದ್ದೀರಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ.
ಖಂಡಿತವಾಗಿ ಒಳ್ಳೇದು ಮಾಡ್ತಾನೆ. ಮುಂದಿನ ಎಪಿಸೋಡನ್ನು ನೋಡ್ತಾ ಇರಿ. ಯಾಕಂದರೆ ಹೃದಯಾರೆ ನಿಮಗೆ ಒಳಿತಾಗಲಿ ಅಂತ ತಿಳ್ಕೊಂಡು ನನಗೆ ನಿಮ್ಮ ಕುರಿತೊಂದು ಕೃತಜ್ಞತಾ ಭಾವ ಇದೆ. ಯಾತಕ್ಕಪ್ಪ ಅಂತಂದ್ರೆ ಹೇಳ್ತೀನಿ ಮುಂದಿನ ಎಪಿಸೋಡ್ನೊಳಗೆ ಯಾಕೆ ನಿಮ್ಮ ಕುರಿತು ಒಂದು ಕೃತಜ್ಞತಾ ಭಾವ ಇದೆ, ಸಾಧಕ ಬಳಗದ ಕುರಿತಂತೆ, ಯೋಗದ ಅಭ್ಯರ್ಥಿಗಳಿಗೆ ಕುರಿತಂತೆ, ನನ್ನ ಸಾಧಕರ ಬಗ್ಗೆ ನಾನು ಯಾಕೆ ಕೃತಜ್ಞತಾ ಭಾವ ಇದೆ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡ್ನೊಳಗೆ ನಾನು ಹೇಳ್ತೀನಂತೆ. ಅಲ್ಲಿವರೆಗೂ ನಿಮಗೆ ಪ್ರಣಾಮಗಳು, ನಿಮ್ಮ ಅಂತಃಕರಣಕ್ಕೆ ಹಾಗೂ ನನ್ನ ಹೃತ್ಪೂರ್ವಕ ಆಶೀರ್ವಾದಗಳು ಕೂಡ. ಶ್ರೀ ಗುರುದೇವ್, ಶ್ರೀ ಗುರುದೇವ್, ಶ್ರೀ ಗುರುದೇವ್.